ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಧರ್ಮೋಪದೇಶಕಾಂಡ 10ನೇ ಅಧ್ಯಾಯ 17, 18ನೆಯ ವಾಕ್ಯ. Deuteronomy chapter 10 verse 17 and 18. ನಿಮ್ಮ ದೇವರಾದ ಯೆಹೋವನು ದೇವಾದಿ ದೇವನಾಗಿಯೂ ಕರ್ತರ ಕರ್ತನಾಗಿಯೂ ಇದ್ದಾನೆ. ಆತನು ಪರಮದೇವರು, ಪರಾಕ್ರಮಿಯೂ ಭಯಂಕರನೂ ಆಗಿದ್ದಾನೆ. ಆತನು ದಾಕ್ಷಿಣ್ಯ ನೋಡುವವನಲ್ಲ, ಲಂಚ ತೆಗೆದುಕೊಳ್ಳುವವನಲ್ಲ. ಆತನು ತಾಯಿ ತಂದೆ ಇಲ್ಲದವರ ಮತ್ತು ವಿಧವೆಯರ ನ್ಯಾಯವನ್ನು ಸ್ಥಾಪಿಸುತ್ತಾನೆ. ಪರದೇಶಿಗಳಾದವರಲ್ಲಿ ಪ್ರೀತಿಯಿಟ್ಟು ಅವರಿಗೆ ಅನ್ನ ವಸ್ತ್ರಗಳನ್ನು ಕೊಡುತ್ತಾನೆ. ನೋಡಿ, ದೇವರ ಗುಣ ಲಕ್ಷಣಗಳು, ದೇವರ ಭಯಂಕರತೆ ಅಥವಾ ಆತನ ಮಹತ್ತು ವಿಷಯವಾದ ಕಾರ್ಯಗಳನ್ನು ನಾವು ನೋಡುತ್ತಾ ಇದ್ದೇವೆ. Is a great God, is an awesome God ಎಂಬುದಾಗಿ ನಾವು ನೋಡಬಹುದು. ಇಲ್ಲಿ ದೇವರು ಈ ವಾಕ್ಯದಲ್ಲಿ ನಾವು ನೋಡುವಾಗ, ನಿಮ್ಮ ದೇವರಾದ ಯೆಹೋವನು ದೇವಾದಿ ದೇವನು, ಕರ್ತಾದಿ ಕರ್ತನು, God of gods and Lord of lords. ಆತನು ಲಂಚ ತೆಗೆದುಕೊಳ್ಳುವುದಿಲ್ಲ, ಆತನು ಮುಖದಾಕ್ಷಣ್ಯ ಮಾಡುವ ದೇವರಲ್ಲ. He never takes bribe or he never does partiality ಎಂಬುದಾಗಿ. ತನ್ನ ಮುಖ ನೋಡುವುದು, ಬ್ಯಾಕ್ಗ್ರೌಂಡ್ ನೋಡುವುದು, ನಮ್ಮ ಕ್ವಾಲಿಫಿಕೇಷನ್ ನೋಡಿ ಕಾರ್ಯ ಮಾಡುವುದು, ನಮ್ಮ ಒಳ್ಳೆತನ ನೋಡಿ ಕಾರ್ಯ ಮಾಡುವುದು ಅಲ್ಲ. ಆತನು ನೀತಿವಂತ ದೇವರು. ಅವರು ಮಹಾದೇವರು, ಪರಮದೇವರು, ಅವರು ಒಳ್ಳೆಯ ದೇವರು, ಅವರು ಮಹಾದೇವರು. ಆದ ಕಾರಣ ಮಹಾಕಾರ್ಯಗಳನ್ನು ಮಾಡುವ ದೇವರಾಗಿದ್ದಾರೆ. ಅವರು ಪರಾಕ್ರಮಿಯಾದ ದೇವರು, ಆದರೆ ನಮ್ಮನ್ನು ಪರಾಕ್ರಮಿಯಾಗಿ ನೋಡುವ ದೇವರಾಗಿದ್ದಾರೆ. ಹಾಲೆಲೂಯ್ಯ. ತಂದೆ ತಾಯಿ ಇಲ್ಲದವರು, ವಿಧವೆಯರು, ಅನಾಥರಿಗೆ ಅನ್ನ ವಸ್ತ್ರಗಳನ್ನು ಕೊಡುವ ದೇವರಾಗಿದ್ದಾರೆ. ಹಾಲೆಲೂಯ್ಯ. ನ್ಯಾಯ ಮಾಡುವ ದೇವರಾಗಿದ್ದಾರೆ, ನೀತಿ ಮಾಡುವ ದೇವರಾಗಿದ್ದಾರೆ. ಇಂಥ ದೊಡ್ಡ ದೇವರು, ಇಂಥ ದೊಡ್ಡ ದೇವರಾಗಿ ಇರುವುದು ಮಾತ್ರವಲ್ಲದೆ ನಿಮ್ಮ ನಮ್ಮ ಸಾಧಾರಣರಾದ ನಿಮ್ಮ ನಮ್ಮ ಬಡವರಾದ, ದೀನರಾದ, ಎಡವುವರಾದ ನಿಮ್ಮ ನಮ್ಮ ಜೀವನದಲ್ಲಿ ಮಹಾ ದೊಡ್ಡ ಕಾರ್ಯಗಳನ್ನು ಮಾಡುವ ದೇವರಾಗಿದ್ದಾರೆ. ಇದುವೇ ವಿಶೇಷತೆ. ಹಲ್ಲೆಲೂಯ. ಇದುವೇ ಅದ್ಭುತ, ಇದುವೇ ಆಶ್ಚರ್ಯವಾದ ಕಾರ್ಯ. ಅಷ್ಟು ದೊಡ್ಡ ದೇವರು ನಮ್ಮ ನಿಮ್ಮ ಜೀವನದಲ್ಲಿ ಬಂದು ಕಾರ್ಯ ಮಾಡುವ ದೇವರು, ಇಳಿದು ಬರುವ ದೇವರು, ತನ್ನನ್ನು ತಗ್ಗಿಸಿಕೊಂಡು ತಾನು ಇಳಿದು ಬರುವ ದೇವರು. ಆಮೇನ್. ನಮ್ಮ ಮಟ್ಟಿಗೆ ಇಳಿದು ಬರುವ ದೇವರು, ನಮ್ಮ ಪರಿಸ್ಥಿತಿಯಲ್ಲಿ ಇಳಿದು ಬರುವ ದೇವರು, ನಮ್ಮ ಕತ್ತಲಾದ ಜೀವನದಲ್ಲಿ, ಯಾರಿಗೂ ಎಲ್ಲರಿಗೂ ಅಸಹ್ಯವಾದ ಜೀವನದಲ್ಲಿ ಅವರು ಇಳಿದು ಬಂದು ನಮಗೆ ಅದ್ಭುತವಾದ ಕಣ್ಣಿಗೆ ಕಾಣದ ಕಾರ್ಯಗಳನ್ನು, ನೋಡದ ಕಾರ್ಯಗಳನ್ನು ಮಾಡುವ ದೇವರು. ಇದನ್ನು ನಾವು ತಿಳಿದುಕೊಳ್ಳಬೇಕು. ಇದನ್ನು ತಿಳಿಯುವಾಗ ನಮಗೆ ನಮ್ಮ ಪ್ರಾಬ್ಲಮ್ ಪ್ರಾಬ್ಲಮ್ ಆಗಿ ತೋಚುವುದಿಲ್ಲ. ನಮ್ಮ ಕಷ್ಟ ನಮಗೆ ಭಾರವಾಗಿ, ನಮ್ಮ ಜೀವನ ನಮಗೆ ಬೇಸರ ಆಗುವುದಿಲ್ಲ, ಬದುಕುವುದು ನಮಗೆ ಬೇಸರ ಆಗುವುದಿಲ್ಲ. ಬದುಕುವುದಕ್ಕೆ ಒಂದು ಬಲ, ಒಂದು ಚೈತನ್ಯವನ್ನು ಉಂಟು ಮಾಡುತ್ತದೆ ಈ ಒಂದು ಜ್ಞಾನ. ದೇವರು ಎಂಥವರು, ಅಷ್ಟು ದೊಡ್ಡ ದೇವರು ನಮಗೋಸ್ಕರ ಅದ್ಭುತ ಮಾಡುವುದಕ್ಕೆ ಇಳಿದು ಬರುವ ದೇವರಾಗಿದ್ದಾರೆ. ಎಷ್ಟು ಮಟ್ಟಕ್ಕೂ ಅವರು ಇಳಿದು ಬರುವ ದೇವರಾಗಿದ್ದಾರೆ. Hallelujah. He can go to any level. He can work to any extent. Hallelujah. ಈ ಸತ್ಯ ನಿಮಗೆ ದೇವರು ತಿಳಿಸುತ್ತಾ ಇದ್ದಾರೆ ಈ ದಿನದಲ್ಲಿ. ಈ ದಿನದಲ್ಲಿ ಯಾರ್ಯಾರು ಒಂದು ವೇಳೆ ದೇವರೇ ನನ್ನ ಕಷ್ಟ, ನನ್ನ ಜೀವನ ಅತಿ ದೊಡ್ಡದು ಎಂಬುದಾಗಿ ಹೇಳುತ್ತಾ ಇರಬಹುದು, ನನ್ನ ಜೀವನ ಅತಿ ಮೋಸವಾದದ್ದು, ಕಠಿಣವಾದದ್ದು, ಅಸಾಧ್ಯವಾದದ್ದು ಎಂಬುದಾಗಿ ನೀವು ಅಂದುಕೊಳ್ಳುತ್ತಾ ಇದ್ದರೆ, ದೇವರು ಈ ವಾಕ್ಯದಿಂದ ನಿಮ್ಮನ್ನು ಬಲಪಡಿಸುತ್ತಾ ಇದ್ದಾರೆ. ದೇವರು ನಿಮ್ಮ ದೇವರಾಗಿದ್ದಾರೆ, ಮಹಾದೇವರು, ಪರಮದೇವರು, ರಾಜಾದಿ ರಾಜ, ಕರ್ತಾದಿ ಕರ್ತ. ಹಾಲೆಲೂಯ. ಓ ವಿಧವೆಯರನ್ನು, ತಂದೆ ತಾಯಿ ಇಲ್ಲದವರನ್ನು ಸೇರಿಸಿಕೊಂಡು ಅವರಿಗೆ ನೀತಿ, ನ್ಯಾಯ, ಅನ್ನ, ವಸ್ತ್ರಗಳನ್ನು ಕೊಡುವ ದೇವರಾಗಿದ್ದಾರೆ. ಮಾತ್ರವಲ್ಲದೆ ಲಂಚ ತಕ್ಕೊಳ್ಳುವುದಿಲ್ಲ, ಮುಖದಾಕ್ಷಿಣ್ಯ ನೋಡುವುದಿಲ್ಲ. He never takes any bribe. ಅವರಿಗೆ ನೀವು ಲಂಚ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಅವರಿಗೆ ನೀವು ಏನೋ ಒಂದು ಕೊಡಬೇಕು ಅನ್ನೋದಿಲ್ಲ. ನಿಮ್ಮನ್ನು ನೀವು ಒಪ್ಪಿಸಿಕೊಡುವುದಾದರೆ, ನಿಮ್ಮ ಪಾಪಗಳನ್ನು ಅರಿಕೆ ಮಾಡುವುದಾದರೆ, ಪಶ್ಚಾತ್ತಾಪ ಪಡುವುದಾದರೆ, ಕೆಟ್ಟ ಕಾರ್ಯಗಳನ್ನು ನೆನೆದು ಪಶ್ಚಾತ್ತಾಪ ಪಡುವುದಾದರೆ, ದೇವರು ನಿಮ್ಮ ಜೀವನದಲ್ಲಿ ಅತೀ ಮಹಾ ದೊಡ್ಡ ಕಾರ್ಯವನ್ನು ಇವತ್ತು ಮಾಡುವುದಕ್ಕೆ ಶಕ್ತರಾಗಿದ್ದಾರೆ. ಯಾವ ಮಟ್ಟಕ್ಕೂ ಇಳಿದು ಬಂದು ಯಾವ ತಗ್ಗಿನಲ್ಲಿ ಇರುವ ನಿಮ್ಮನ್ನು ಮೇಲಕ್ಕೆತ್ತುವುದಕ್ಕೆ ಪರಮದೇವರಾಗಿದ್ದಾರೆ. Is a great God, is a mighty God. And not only he is, but he also does great and mighty things in your lives. ದೇವರೇ, ಈ ಮಾತುಗಳಿಗಾಗಿ ಸ್ತೋತ್ರಪ್ಪ. ಈ ಮಾತುಗಳಿಂದ ನಿನ್ನ ಮಕ್ಕಳನ್ನು ನೀನು ಎಬ್ಬಿಸುವುದಕ್ಕಾಗಿ, ಬಲಪಡಿಸುವುದಕ್ಕಾಗಿ, ಚೈತನ್ಯಗೊಳಿಸುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ದೇವರು ಮಹಾ ದೊಡ್ಡ ದೇವರು ಮಾತ್ರ ಅಲ್ಲ, ನಮಗಾಗಿ ಮಹಾ ದೊಡ್ಡ ಕಾರ್ಯಗಳನ್ನು ಕೂಡ ಮಾಡುವುದಕ್ಕಾಗಿ ಸಿದ್ಧ ಮಾಡಿ ಇಟ್ಟಿದ್ದಾರೆ, ಮಾಡಲಿಕ್ಕೆ ಶಕ್ತರಾಗಿದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.